Hello everyone, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಸುವಾಸನ್ ಮದುವೆ ಸಾಕಷ್ಟು ಪಾರ್ಟ್ಗಳನ್ನು ಪೋಸ್ಟ್ ಮಾಡಿದ್ದೀನಿ. ಇವತ್ತು ನಾನು ಅಂದರೆ ಹೆಣ್ಣಿನ ಕಡೆಯವರು ಗಂಡಿನ ಮನೆಗೆ ಬಂದಾಗ, ಗಂಡಿನ ಕಡೆಯವರು ಹೆಣ್ಣಿನ ಮನೆಗೆ ಬಂದಾಗ ಫಸ್ಟು welcome ಮಾಡೋದಕ್ಕೆ ಸ್ವಾಗತ ಪದ್ಯ ಅಂತ ಹೇಳ್ತೀವಿ ಅಲ್ವಾ? ಸೊ ನಾವೆಲ್ಲರೂ ಸೇರಿಕೊಂಡು ಯಾವ ಸ್ವಾಗತ ಪದ್ಯ ಹೇಳಿದ್ವಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಹೇಗೆ ಏನು ಹೇಳೋದನ್ನು ನೋಡ್ಕೊಳ್ಳೋಣ, ಸ್ಟಾರ್ಟ್ ಮಾಡೋಣ.
ಸುಸ್ವಾಗತವು, ಸ್ವಾಗತವು, ಸುಸ್ವಾಗತವು. ಮದುವೆಯ ಮಂಗಳ ಈ ಶುಭ ಕಾರ್ಯಕ್ಕೆ, ಮದುವೆಯ ಮಂಗಳ ಈ ಶುಭ ಕಾರ್ಯಕ್ಕೆ ಸ್ವಾಗತವು, ಸುಸ್ವಾಗತವು, ಸ್ವಾಗತವು, ಸುಸ್ವಾಗತವು. ಫಲತಾಂಬೂಲದ ಆದರಾತಿಥ್ಯವು, ಫಲತಾಂಬೂಲದ ಆದರಾತಿಥ್ಯವು, ಅಳ್ಳಿ ಹತ್ತದ ನವಬೀಗರಿಗೆ, ಅಳ್ಳಿ ಹತ್ತದ ನವಬೀಗರಿಗೆ, ಬಂಧು ಬಾಂಧವರ ಜೊತೆ ಸೇರಿಸುತ್ತಲೇ, ಬಂಧು ಬಾಂಧವರ ಜೊತೆ ಸೇರಿಸುತ್ತಲೇ, ಒಂದೇ ಮಡಿಕೆಯ ತುಂಬಿದ ಗ್ರಹಕ್ಕೆ ಸ್ವಾಗತವು, ಸುಸ್ವಾಗತವು, ಸ್ವಾಗತವು, ಸುಸ್ವಾಗತವು. ಭುವಿಗೆ ತಂಪನು ನೀಡಿತು ಮಳೆಯು, ಭುವಿಗೆ ತಂಪನು ನೀಡಿತು ಮಳೆಯು, ತಮ್ಮ ಗಮನವು ತುಂಬಿತು ಮನವು, ತಮ್ಮ ಗಮನವು ತುಂಬಿತು ಮನವು. ಗುರು ಹಿರಿಯರಿತ ನವವಧುವರರಿಗೆ, ಗುರು ಹಿರಿಯರಿತ ನವವಧುವರರಿಗೆ, ಹರಸಿರಿ ಸಂತಸ ತುಂಬಲಿ ಮನೆಯು. ಸ್ವಾಗತವು, ಸುಸ್ವಾಗತವು, ಸ್ವಾಗತವು, ಸುಸ್ವಾಗತವು. ಈ ಪ್ರಾರ್ಥನೆ ಹಿತ ನೀಡಲಿ ಮನಕ್ಕೆ, ಈ ಪ್ರಾರ್ಥನೆ ಹಿತ ನೀಡಲಿ ಮನಕ್ಕೆ, ಇದುವೇ ಮನೆಯ ಮನದ ಕೋರಿಕೆ, ಇದುವೇ ಮನೆಯ ಮನದ ಕೋರಿಕೆ ಸುಹಾಸ ಭೂಮಿಕರ ಹೊಸ ಬಂಧನಕ್ಕೆ, ಸುಹಾಸ ಭೂಮಿಕರ ಹೊಸ ಬಂಧನಕ್ಕೆ ಗೀತೆಯ ನಮ್ಮಿ ಶುಭ ಹಾರೈಕೆ. ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು. ಮದುವೆಯ ಮಂಗಳ ಈ ಶುಭ ಕಾರ್ಯಕ್ಕೆ, ಮದುವೆಯ ಮಂಗಳ ಈ ಶುಭ ಕಾರ್ಯಕ್ಕೆ ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು, ಸ್ವಾಗತವು ಸುಸ್ವಾಗತವು.
ಫ್ರೆಂಡ್ಸ್, ಇವತ್ತಿನ ಈ ಸ್ವಾಗತ ಪದ್ಯ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಾನು ಸುಹಾಸನ್ ಮದುವೆದು ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ, ಮತ್ತು ಇನ್ನು ಮುಂದೆ ಕೂಡ ಇನ್ನೂ ಕೆಲವಷ್ಟು ಪೋಸ್ಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.